ಸಿನಿಮೆಯ ರೀತಿಯಲ್ಲಿ ಉದ್ಯಮಿಯ ಅಪಹರಣವನ್ನ ಮಾಡಲಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಬಸವರಾಜ್ 48 ವರ್ಷ, ಇವರ ಅಪಹರಣವನ್ನ ಮಾಡಲಾಗುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮಿಯ ಅಪಹರಣ ಸಿನಿಮೆಯ ರೀತಿಯಲ್ಲಾಗಿದೆ. ಬೆಳಗಾವಿಯ ದಂಡಾಪುರ ಕ್ರಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ಫೆಬ್ರವರಿ 14ರಂದು ಕಿಡ್ನಾಪ್ ಮಾಡಿದೆ ಆ ಗ್ಯಾಂಗ್. ನಿನ್ನೆ ರಾತ್ರಿ 5 ಕೋಟಿ ಹಣಕ್ಕೆ ಡಿಮಾಂಡ್ ಕೂಡ ಮಾಡಿದ್ದಾರೆ. ಫೋನ್ ಲೊಕೇಶನ್ನ ಆಧರಿಸಿ ಪೊಲೀಸ್ನವರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ರಾಜಾಪುರ ಗ್ರಾಮದ ನಿವಾಸಿ ಬಸವರಾಜ್ ತಳವಾರ 48 ವರ್ಷ, ಇವರೇ ಕಿಡ್ನಾಪ್ ಆದವರು. ಕಿಡ್ನಾಪ್ ಮಾಡಿದ್ಮೇಲೆ ಆ ಗ್ಯಾಂಗ್ ಏನು ಮಾಡದೆ 5 ಕೋಟಿ ರೂಪಾಯಿ ಹಣ ಕೊಟ್ಟು ಬಿಡಿಸ್ಕೊಂಡು ಹೋಗುವಂತೆ ಫೋನ್ ಕರೆಯನ್ನು ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಕರೆ ಮಾಡಿರೋದು. 5 ಕೋಟಿ ಬೇಕು ಅಂತ ಡಿಮಾಂಡ್ ಕೂಡ ಮಾಡಿದ್ದಾರೆ. ತಡರಾತ್ರಿ ಘಟಪ್ರಭಾ police ಠಾಣೆಯಲ್ಲಿ ಕುಟುಂಬಸ್ಥರು ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ರಿಯಲ್ ಎಸ್ಟೇಟ್ ಉದ್ಯಮಿ ಬಸವರಾಜ್ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಏನಿದೆ ಮಾಹಿತಿ? police ಕಾರ್ಯಾಚರಣೆ ಹೇಗಾಯಿತು? ಆರೋಪಿಗಳು ಈಗ ಸಿಕ್ಕಾಕೊಂಡಿದ್ದಾರಾ? ಯಾವ ರೀತಿ ಕಾರ್ಯಾಚರಣೆ ಮಾಡಿದ್ರು?
ಎಸ್ ದಿವ್ಯಶ್ರೀ, ಏನು ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆ ಏನು ಒಂದು ಮೂಡಲಗಿ ತಾಲೂಕಿನ ಬಸವರಾಜ್ ತಳವಾರ ಅನ್ನೋ ವ್ಯಕ್ತಿಯನ್ನು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ ಈತನನ್ನು ಏನು 5 ಕೋಟಿ ದುಡ್ಡು ಕೊಡ್ಬೇಕಂತ ಏನು ಕರ್ನಾಟಕ ಮೂಲದವರು ಮತ್ತು ಮಹಾರಾಷ್ಟ್ರ ಮೂಲದವರು ಸೇರಿ ಆತನನ್ನು ಕಿಡ್ನಾಪ್ ಮಾಡಿ ನಿಪ್ಪಾಣಿಯಲ್ಲಿ ಇಟ್ಟಿರ್ತಾರೆ ಅನ್ನೋ ಮಾಹಿತಿ ಮೇರೆಗೆ ಏನು ಬೆಳಗಾವಿ ಪೊಲೀಸರು ಅಲ್ಲಿ 2 ತಂಡಗಳನ್ನು ರಚಿಸಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕಲೆ ಹಾಕಿ ಒಂದು ಹಿಡಿಯೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಹಣ ಕೇಳಿದ್ರು ಅನ್ನೋ ಕಾರಣ ಕೂಡ ಏನು ಪ್ರಮುಖವಾಗಿ ಅದು ಬೇಕಾಗುತ್ತೆ. ಹೀಗಾಗಿ ಏನು police ಬಸವರಾಜನನ್ನು ಕಿಡ್ನಾಪ್ ಮಾಡಿದ ಕಾರಣ ಏನು, ಅದರ ಹಿನ್ನೆಲೆ ಏನಿದೆ, ಈ ಯಾತಕ್ಕಾಗಿ ಹಣಗಳ ಬೇಡಿಕೆ ಮತ್ತೆ ಏನಾದ್ರೂ ಇದೆ ಅನ್ನೋ ಮಾಹಿತಿ ಕೂಡ ಕಲೆ ಹಾಕ್ತಾ ಇದೆ. ಹೀಗಾಗಿ ಒಟ್ಟಿನಲ್ಲಿ police ತನಿಖೆಯಲ್ಲಿ ಮಾಹಿತಿ ಬಂದಿದ್ದು, ಈಗ ಬಸವರಾಜ್ ಮೇಲೆ ಏನು ಮಹಾರಾಷ್ಟ್ರದಲ್ಲಿ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಅದೇನು ಹಣ ಡಬ್ಲಿಂಗ್ ಮಾಡಿ ಕೊಡ್ತೇನೆ ಅನ್ನೋ ಮಾಹಿತಿ ಕೂಡ ಏನು ಹೇಳಿದಂತೆ ಅಲ್ಲಿ ಕೂಡ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದ. RBI file ನನ್ನ ಹತ್ರ ಇದೆ, ಆ ಫೈಲ್ ಅನ್ನು ತೆಗೆದುಕೊಂಡು ನಿಮ್ಗೆ ಹಣ ಡಬಲ್ ಮಾಡಿ ಕೊಡ್ತೀನಿ ಅಂತ ಏನು ವಂಚನೆ ಮಾಡಿದ ಅನ್ನೋ ಪ್ರಕರಣ ಕೂಡ ಮಹಾರಾಷ್ಟ್ರದಲ್ಲಿ ದಾಖಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರತಿಯೊಂದು ತನಿಖೆ ಮಾಡಿದಾಗ ಇನ್ನೂ ಬೇರೆ ಬೇರೆ ವಿಷಯಗಳು ತನಿಖೆ ಹಾಕ್ತಾ ಇದ್ದಾರೆ. ಹೀಗಾಗಿ police ಮೂಲಗಳಿಂದ ಈಗಾಗಲೇ ಏನು ಬಸವರಾಜನ ನಿಪ್ಪಾಣಿಯಲ್ಲಿ ಏನು ಕೂಡ ಹಾಕಿದ್ರಲ್ಲ, ಅಲ್ಲಿಂದ ಸೇಫಾಗಿ ಘಟಪ್ರಭಾ ಪೊಲೀಸರು ಘಟಪ್ರಭಾ ಠಾಣೆಗೆ ಕರೆತಂದು ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಇವೆ.
ಸದ್ಯ ಬಸವರಾಜ್ ಪರಿಸ್ಥಿತಿ ಹೇಗಿದೆ? ಬಸವರಾಜ್ ಅವರನ್ನು ಕೂಡ ಇನ್ವೆಸ್ಟಿಗೇಟ್ ಮಾಡಿದ್ದಾರಾ ಪೊಲೀಸ್ನವರು?
ಎಸ್, ಈಗಾಗಲೇ ಏನು ದಿವ್ಯಶ್ರೀ ಬಸವರಾಜ್ನನ್ನು ಬಾಂಬೆ ಪೊಲೀಸರು ಏನು 2 ತಿಂಗಳಿಂದ ಪ್ರಕರಣ ಆಗಿತ್ತಲ್ಲ, ಆ ಪ್ರಕರಣದಲ್ಲಿ ಬಾಂಬೆ ಪೊಲೀಸರು ಅವನು ತನಿಖೆ ಮಾಡಿ ಅಲ್ಲಿರ್ತಕ್ಕಂಥ ಜೈಲಿಗೆ ಕೂಡ ಹಾಕಿದ್ರು. ಹೀಗಾಗಿ ಅದೇ ಪ್ರಕರಣ ಏನಾದ್ರೂ ಸಮಸ್ಯೆ ಆಧಾರದ ಮೇಲೆ ಇಲ್ಲಿಯ ಪೊಲೀಸರು ತನಿಖೆ ಮಾಡಿದಾಗ ಹಲವು ಕಾರಣಗಳು ಏನು ಅವನು ವಂಚನೆ ಮಾಡಿದ್ದಾನೆ, ಹಲವಾರು ಮಂದಿ ಹತ್ರ ಹಣವನ್ನು ತೆಗೆದುಕೊಂಡಿದ್ದಾನೆ, ಏನು ಹಣ ಡಬ್ಲಿಂಗ್ ಮಾಡಿ ಕೊಡ್ತೀನೋ RBI file ನನ್ನ ಹತ್ರ ಇದೆ ಅನ್ನುವ ಮಾಹಿತಿ ಕೂಡ ನೀಡಿದ. ಇದರ ಹಿನ್ನೆಲೆಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಇನ್ನೂ ಮಾಹಿತಿಗಳು ಲಭ್ಯವಾಗಿಲ್ಲ. ಇನ್ನೂ ಹೆಚ್ಚಿನ ಮಾಹಿತಿ ಏನು ತನಿಖೆ ಮೂಲಕ ಬರಬೇಕಾಗಿದೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಾಳಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.